ನಮಸ್ಕಾರ, ಹೊನ್ನಕಿರಣ್ ನ್ಯೂಸ್ ಚಾನೆಲ್ಗೆ ಸ್ವಾಗತ. ಕನ್ನಡ ಚಿತ್ರರಂಗದ ದಿಗ್ಗಜರಾದ ಡಾ. ರಾಜ್‌ಕುಮಾರ್ ಹಾಗೂ ಪುನೀತ್ ರಾಜ್‌ಕುಮಾರ್ ಅವರ ಸ್ಮರಣಾರ್ಥವಾಗಿ ಅಭಿನಂದನಾ ಸಂಗೀತ ಸಂಜೆ ಎಂಬ ವಿಶೇಷ ಕಾರ್ಯಕ್ರಮವನ್ನು ಉದ್ದೇಶಿಸಿ ಕವಿತಾ ಜಹಾಗೀರ್ದಾರ್ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದರು. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಈ ಕಾರ್ಯಕ್ರಮವು ಫೆಬ್ರವರಿ ನಾಲ್ಕು, ಎರಡು ಸಾವಿರದ ಇಪ್ಪತ್ತಾರರಂದು ಸಂಜೆ ಐದು ಮೂವತ್ತು ಗಂಟೆಗೆ ವಿಜಯಪುರ ನಗರದ ಕಂದಗಲ್ ಹನುಮಂತರಾಯ ರಂಗಮಂದಿರದಲ್ಲಿ ಅದ್ದೂರಿ ಸಂಗೀತ ರಸಮಂಜರಿ ಕಾರ್ಯಕ್ರಮ ಅಪೂರ್ವ ಸಂಗಮ ನಡೆಯಲಿದೆ ಹಾಗೂ ಪ್ರವೇಶ ಕೂಡ ಸಂಪೂರ್ಣ ಉಚಿತವಾಗಿರುತ್ತದೆ ಎಂದು ಹೇಳಿದರು. ಸಂದರ್ಭದಲ್ಲಿ ಸೀಮಾ ಪ್ರಕಾಶ್ ದೇಶಪಾಂಡೆ ಹಾಗೂ ಗೀತಾ ಸುರೇಶ್ ದೇಸಾಯಿ ಉಪಸ್ಥಿತರಿದ್ದರು. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ವೀಕ್ಷಿಸಿ ಹೊನ್ನಕಿರಣ್ ನ್ಯೂಸ್ ಕರ್ನಾಟಕ.
ಎಲ್ಲರಿಗೂ ನಮಸ್ಕಾರ. ನಮ್ಮ ಕನ್ನಡ ಫಿಲ್ಮ್ ಇಂಡಸ್ಟ್ರಿದು famous actor, singer doctor ರಾಜ್‌ಕುಮಾರ್ ಅವರು, ಯಾರಿಗೆ ನಾವೆಲ್ಲರೂ ಪ್ರೀತಿಲೇ ಅಣ್ಣ ಅವರು ಅಂತಂತೀವಿ. ಅವರು ಹಾಡಿದ ಸಾಂಗ್ಸ್ ಆಗಲಿ ಮತ್ತು ಫಿಲ್ಮ್ಸ್ನಾಗ ಏನು ಡಿಫ್ರೆಂಟ್ ಟೈಪ್ ಆಫ್ ರೋಲ್ಸ್ ಮಾಡ್ಯಾರ, ಅದನ್ನ ಎಂದೆಂದು ಯಾರ್ಯಾರು ಮರೀಲಿಕ್ಕೆ ಸಾಧ್ಯ ಇಲ್ಲ. ಆಮೇಲೆ ಅವ್ರದ್ದು ಸುಪುತ್ರ ಪುನೀತ್ ರಾಜ್‌ಕುಮಾರ್ ಅವರು, ಯಾರಿಗೆ ನಾವೆಲ್ಲರೂ ಪ್ರೀತಿಲಿ ಅಪ್ಪು ಅಪ್ಪು ಅಣ್ಣ ಅಂತೀವಿ. ಅವ್ರು ಮಾಡಿದ ಫಿಲ್ಮ್ ಅವಂತೂ ಎಲ್ಲ ಸೂಪರ್ ಹಿಟ್ ಮತ್ತು ಫಿಲ್ಮ್ ಇಂಡಸ್ಟ್ರಿ ಒಂದು ಜೀವ ಅಂತಾರೆ ಅವರಿಗೆ. ಆದ್ರೆ ಅದಕ್ಕಿಂತ ಹೆಚ್ಚಿಗೆ ಅವ್ರು ಏನು ಒಂದು ಸೋಷಿಯಲ್ ವರ್ಕ್ ಮಾಡ್ಯಾರಲ್ರಿ ಸಮಾಜ ಸಲುವಾಗಿ, ಅದು ಬಹಳ ದೊಡ್ಡ ಮಾತದ. ಯಾಕಂದ್ರೆ ಅವರು ಎಷ್ಟು ಸಣ್ಣ ವಯಸ್ಸಿನಾಗ ಎಷ್ಟೆಲ್ಲ ವರ್ಕ್ ಮಾಡ್ಯಾರ. ಮತ್ತು ಇನ್ನೊಂದು ಮೇನ್ ಅಂದ್ರೆ ಹಳೆ ಮಾತು ಅಂತಾರಲ್ರಿ, ಒಂದು ಕೈಲೇ ಮಾಡಿದ್ದಾನ ಇನ್ನೊಂದು ಕೈಗೆ ಗೊತ್ತಾಗಬಾರ್ದು, ಅದನ್ನ ಅವರು ಪ್ರೂವ್ ಮಾಡಿ ತೋರ್ಸ್ಯಾರ. ಈಗ ನಮ್ಮಂತ ಸಾಮಾನ್ಯ ವ್ಯಕ್ತಿ ನಾವೇನ್ ಮಾಡ್ತೀವಿ, ಏನಾರ ಕೆಲಸ ಮಾಡಿದ್ರೆ ಇಮಿಡಿಯೇಟ್ಲಿ ಎಲ್ಲ ಕಡೆ ಶೇರ್ ಮಾಡ್ತೀವಿ. ಅದಕ್ಕೆ ನಾವು ಬೇರೆ, ಆಮೇಲೆ ಅವರು ದೇವರಂತ ವ್ಯಕ್ತಿ ಅಂತಾರೆ ಅದಕ್ಕೆ ಅವ್ರಿಗೆ. ಆಮೇಲೆ ಈಗ ಅವ್ರದೇ ಸವಿ ನೆನಪಿನಾಗ ಡಾಕ್ಟರ್ ರಾಜ್‌ಕುಮಾರ್ ಅವರು ಮತ್ತು ಪುನೀತ್ ರಾಜ್‌ಕುಮಾರ್ ಅವ್ರದ ಅಭಿಮಾನಿಗಳ ಸಲುವಾಗಿ ಫೆಬ್ರವರಿ ನಾಲ್ಕನೇ ತಾರೀಕಿಗೆ ಬುಧವಾರ ಕಂದಗಲ್ ಹನುಮಂತರಾಯ ರಂಗ ಮಂದಿರ್ನಾಗ ಒಂದು ಮ್ಯೂಸಿಕಲ್ ಇವೆಂಟ್ ಇಟ್ಟಾರ. ಆಮೇಲೆ ಈ ಇವೆಂಟ್ನಾಗ ಕಾಣಿಸುವಂಥವ್ರು ಜೂನಿಯರ್ಸ್ ಬರ್ಲಿಕತ್ತಾರ. ಈ ಜೂನಿಯರ್ಸ್ ಸ್ಪೆಷಾಲಿಟಿ ಏನಂತಂದ್ರೆ, ಇವರು ಫಸ್ಟ್ ಟಿವಿ ಒಳಗೂ ಪರ್ಫಾರ್ಮ್ ಮಾಡ್ಯಾರ. ಆಮೇಲೆ ಇವ್ರು ಎಲ್ಲೆಲ್ಲಿ ಹೋಗಿ ಪರ್ಫಾರ್ಮ್ ಮಾಡ್ತಾರ, ಎಲ್ಲರೂ ಅವರಿಗೆ ಹ್ಯಾಂಗ ಅವರಿಗೆ ಡಾಕ್ಟರ್ ರಾಜ್‌ಕುಮಾರ್ ಅವ್ರ ಒಂದು ಪ್ರೀತಿ, ಅಭಿಮಾನ, ಗೌರವ ಮತ್ತು ಅವ್ರು ನೋಡ್ಲಿಕ್ಕೆ ಒಂದು ಕ್ರೌಡ್ ಬರ್ತಿತ್ತು, ಅದೇ ಥರ ಬರ್ತಾರೆ. ಇದ್ರಾಗ ಬಹಳಷ್ಟು ಸಾಂಗ್ಸ್ ಅವ, ಆಮೇಲೆ ಪರ್ಫಾರ್ಮೆನ್ಸ್ ಅದ. ಆಮೇಲೆ ಇವರು ಜೂನಿಯರ್ ಗುರು ಕಿರಣ್ ಅವರು, ಇವರು ಫಸ್ಟ್ ಟೈಮ್ ಬರ್ಲಿಕ್ಕೆ ಹತ್ತಾರ ಬಿಜಾಪುರಕ್ಕೆ. ಬೇರೆ ಬೇರೆ ಸೂಪರ್ ಸಿಂಗರ್ಸ್ ಇದ್ದಾರೆ. ಅದಕ್ಕೆ ನೀವು ಎಲ್ಲರೂ ಅಭಿಮಾನಿಗಳು ಈ ಪ್ರೋಗ್ರಾ ಈ ಪ್ರೋಗ್ರಾಮಿಗೆ ಬರ್ರಿ, ಈ ಪ್ರೋಗ್ರಾಮ್ ಮಿಸ್ ಮಾಡ್ಕೋಬೇಡ್ರಿ. ನಾವೆಲ್ಲರೂ ಕೂಡಿಸಿ ಭೇಟಿ ಆಗೋಣ ಫೆಬ್ರವರಿ ನಾಲ್ಕನೇ ತಾರೀಕು ಬುಧವಾರ ಕಂದಗಲ್ ಹನುಮಂತರಾಯ ರಂಗಮಂದಿರ್ನಾಗ. ಆಮೇಲೆ ರಂಗಮಂದಿರ ಟೈಮಿಂಗು ಒಂಬತ್ತು ಗಂಟೆಗೆ ಕ್ಲೋಸ್ ಆಗ್ತದೆ ಕರೆಕ್ಟು. ಅದಕ್ಕೆ ನಾವು ಪ್ರೋಗ್ರಾಮ್ನೇ ಲಘುನೆ ಸಂಜೆನಾಗ ಐದೂವರೆಗೆ ಶಾರ್ಪ್ ಸ್ಟಾರ್ಟ್ ಮಾಡ್ತೀವಿ. ಯಾರ್ಯಾರು ಒಂದು ಸಾಂಗ್ಸು ಮತ್ತು ಪರ್ಫಾರ್ಮೆನ್ಸ್.
ನಿಮ್ಮ ಪರಿಚಯ ಹೇಳ್ರಿ.
ನನ್ನ ಹೆಸರು ಕವಿತಾ ಜಾಗೀರ್ದಾರ್.
ಮೇಡಮ್, ಯಾವ ಯಾವ ರೀತಿ?
ಆ ಪ್ರೋಗ್ರಾಮ್ ಫ್ರೀ ಎಂಟ್ರಿ ಅದ ರೀ. ಎಲ್ಲರೂ ಬರಲಿ, ನೋಡ್ಲಿ, ಸಂತೋಷ ಪಡ್ಲಿ. ಈ ಉದ್ದೇಶಲೇನೆ ಎಲ್ಲ ಕಾರ್ಯಕ್ರಮನ ಯಾವಾಗಾದ್ರೂ ಫ್ರೀ ಎಂಟ್ರಿ ಮಾಡಿರ್ತೀನಿ.
ಜೂನಿಯರ್ ಪುನೀತ್ ರಾಜ್‌ಕುಮಾರ್ ಆರ್ಟಿಸ್ಟ್ ಬಿಟ್ಟು ಮತ್ತೆ ಬೇರೆ ಯಾರು ಅದಾರ?
ಜೂನಿಯರ್ ಪುನೀತ್ ರಾಜ್‌ಕುಮಾರ್ ಅವ್ರು ಬರ್ಲಿಕತ್ತಾರ, ಮತ್ತು ಜೂನಿಯರ್ ಡಾಕ್ಟರ್ ರಾಜ್‌ಕುಮಾರ್ ಅವ್ರು ಬರ್ಲಿಕತ್ತಾರ, ಆಮೇಲೆ ಜೂನಿಯರ್ ಗುರು ಕಿರಣ್ ಅವ್ರು ಬರ್ಲಿಕತ್ತಾರ, ಮತ್ತು ಬೇರೆ ಸೂಪರ್ ಸಿಂಗರ್ಸ್ ಇದ್ದಾರೆ.
ಕಾಮಿಡಿ ಆಕ್ಟರ್ಸ್ ಯಾರು?
ಕಾಮಿಡಿ ಅಂತಿಲ್ರಿ, ಇದ್ರಾಗ ಹೆಂಗದ, ಇವ್ರದ್ದು ಒಂದು ಪ್ರೋಗ್ರಾಮ್ನೇ ಬೇರೆ ಅದ. ಯಾಕಂದ್ರೆ ಇದ್ರಾಗ ಡಾಕ್ಟರ್ ರಾಜ್‌ಕುಮಾರ್ ಅವ್ರದ್ದು ಅಂತಾರಲ್ರಿ ಪೌರಾಣಿಕ ಏನು ಬೇರೆ ಬೇರೆ ಅವ್ರದ್ದು ಒಂದು ರೋಲ್ಸ್ ಇದ್ದು ಆ ಥರ ಪರ್ಫಾರ್ಮೆನ್ಸು ಆಗ್ತಾವ ಮತ್ತು ಸಾಂಗ್ಸು ಆಗ್ತಾವ. ಅದೇ ಥರ ಪುನೀತ್ ರಾಜ್‌ಕುಮಾರ್ ಅವ್ರದ್ದು ಅದೇ ಥರ ಅದ. ಪ್ರೋಗ್ರಾಮ್ ಭಾಳ ಸೂಪರ್ ಅದ.
ಮೇಡಮ್, ಒಂದು ಕಾರ್ಯಕ್ರಮ ಮಾಡ್ಬೇಕಂದ್ರೆ ಅದು ಲಕ್ಷಾಂತರ ರೂಪಾಯಿ ಖರ್ಚಾಗುತ್ತೆ. ಕಾರ್ಯಕ್ರಮ ಆಗುದಿಲ್ಲ. ಇದು ಮಾಡೋದಕ್ಕೆ ನಿಮಗೆ ಏನೆಲ್ಲ ಲಾಭ ಇದೆ?
ನೋಡ್ರಿ, ನಾ ಎಂದೆಂದು ಯಾವುದೂ ಕಾರ್ಯಕ್ರಮ ಲಾಭ ಸಲುವಾಗಿ ಮಾಡಿಲ್ಲ. ನಂದೇನದ ಉದ್ದೇಶ, ಒಟ್ಟು ಎಲ್ಲರೂ ಬರಬೇಕು, ನೋಡಬೇಕು. ಈಗ ನೋಡ್ರಿ, ಇದೇ ಎಕ್ಸಾಂಪಲ್ ತಗೊಳ್ಳಿ, ಡಾಕ್ಟರ್ ರಾಜ್‌ಕುಮಾರ್ ಅವ್ರ ಪ್ರೋಗ್ರಾಮು, ಇವ್ರದ್ದು ಅಭಿಮಾನಿಗಳು ಎಷ್ಟಿದ್ದಾರೆ. ನಾ ಬರೇ ಒಂದು ಐದ್ನೂರು ಅಥವಾ ಎರಡ್ನೂರು ಹಿಂಗೆ ಇಟ್ಟಿದ್ರೆ ಎಲ್ಲ ಅಭಿಮಾನಿಗಳು ಆರಾಮ್ಸೆ ಬರ್ತಿದ್ರು, ತಗೋತಿದ್ರು. ಆದ್ರೆ ನಂದು ಇಂಟೆನ್ಷನ್ ಎಂದೆಂದೂ ನಾ ಗಳಿಸ್ಬೇಕಂತ ಮಾಡಿಲ್ಲ. ಇದಾರ ಸಪೋರ್ಟರ್ಸು ಯಾರು ಖುಷಿಯಾಗಿ ನಾ ಇನ್ನೂ ತನಕ ಎಷ್ಟು ಪ್ರೋಗ್ರಾಮ್ ಮಾಡೀನಿ ಅದ್ರ ಸಪೋರ್ಟ್ ಮಾಡ್ತಾರೆ. ಬಾಕಿ ಇದು ನನ್ನ ಒಂದು ಖುಷಿ ಅದ, ನಾ ಮಾಡ್ಬೇಕು ಬಿಜಾಪುರಕ್ಕೆ ಅಂತ ಮಾಡ್ಲಿಕ್ಕೆ ಬೀಳ್ತದ. ಅದನ್ನ ನನ್ನ ಫ್ಯಾಮಿಲಿ ಸಪೋರ್ಟ್ ಮಾಡ್ತದ, ನನ್ನ ಮಕ್ಳು ಸಪೋರ್ಟ್ ಮಾಡ್ತಾರೆ. ನಾವು ಖುಷಿಲಿ ಪ್ರೋಗ್ರಾಮ್ ಮಾಡ್ತೇವೆ.
ತಾರೀಖು ಹೇಳಿ.
ಫೆಬ್ರವರಿ ಫೋರ್ತ್ ಸಂಜೆನಾಗ ಐದೂವರೆಗೆ ಕಂದಗಲ್ ಹನುಮಂತರಾಯ ರಂಗಮಂದಿರ್.
ಎಲ್ಲಿ ಪ್ಲೇಸ್?
ನೋಡ್ರಿ, ಪುನೀತ್ ರಾಜ್‌ಕುಮಾರ್ ಅವ್ರು ಆ್ಯಕ್ಚುಲಿ ಇವ್ರು ಒಂದು ಸಮಾಜಕ್ಕೆ ನಾವು ಅವ್ರ ಕಡೆಯಿಂದ ಕಲಿಯುವಂಗೆ ಇದ್ದಾರೆ. ಯಾಕಂದ್ರೆ ಹೇಳಿದ್ನಲ್ರಿ, ಈಗ ನಮ್ಮಂಥವು ಸಾಧಾರಣ ವ್ಯಕ್ತಿ ಮಾಡೋ ಕೆಲಸ ನಾವು ನೇಮ್ ಆ್ಯಂಡ್ ಫೇಮ್ ಸಲುವಾಗಿ ಏನಾರ ಮಾಡ್ಕೊ ಪಟ ಪಟ ಶೇರ್ ಮಾಡ್ತೀವಿ. ಆದರೆ ಇವ್ರದ್ದು ಒಂದು ಏನಂದರೆ, ಇವ್ರು ಇರೋದನ್ನ ಎಂದೆಂದು ಯಾರಿಗೂ ತೋರಿಸ್ಕೊಡ್ಲಿಲ್ಲ. ನಾವು ಸಮಾಜಕ್ಕೆ ಇವ್ರು ಎಷ್ಟೇ ಸೇವೆ ಮಾಡ್ಯಾರ, ವೃದ್ಧಾಶ್ರಮ ಆಗಲಿ, ಅನಾಥಾಶ್ರಮ ಆಗಲಿ, ಮತ್ತು ಬೇರೆ ಬೇರೆ ಆ್ಯಕ್ಟಿವಿಟೀಸ್ ಎಲ್ಲರಿಗೂ ಗೊತ್ತದ. ಅದಕ್ಕೆ ನಾವು ಹಾಗೇನೇ ಇರ್ಬೇಕು ರೀ. ಸಮಾಜ ಸಲುವಾಗಿ ನಮ್ಮ ಕಡೆಯಿಂದ ಆದಷ್ಟು ಏನಾಗ್ತದ ನಾವು ಚಲೋ ಮಾಡು ಪ್ರಯತ್ನ ಮಾಡಬೇಕು. ಆಮೇಲೆ ಈ ಪ್ರೋಗ್ರಾಮಕ್ಕೆ ಎಲ್ಲರೂ ಅಭಿಮಾನಿಗಳು ಬರ್ರಿ, ನೋಡ್ರಿ. ಮತ್ತು ಒಂದಿಷ್ಟು ನಮ್ಮದು ಸ್ವೀಟ್ ಮೆಮರೀಸ್ ಏನವ ಅವೆಲ್ಲ ನಾವೆಲ್ಲರೂ ಕೂಡಿಸಿ ರೀಕಲೆಕ್ಟ್ ಮಾಡ್ಕೊಳ್ಳೋಣ.
ಓಕೆ.